ಸರ್, ಇವತ್ತು ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಆದ್ರೂ ಕೂಡ ತಾವು ಏನ್ ಸರ್ ವಿಶೇಷತೆ, ಏನ್ ಹೇಳಕ್ಕೆ?
ವಿಶೇಷತೆ ಅಂತ ಏನಿಲ್ಲ, ಬರೀ ನವೆಂಬರ್ಗೆ ಸೀಮಿತ ಆಗ್ಬಿಟ್ರೆ ಇನ್ನು 11 ತಿಂಗಳು ಏನ್ ಮಾಡ್ತಾರೆ ಕನ್ನಡಿಗರು? ಎಲ್ಲಾ ದಿವಸಾನು ಎಲ್ಲ ಕನ್ನಡ ಹಬ್ಬ ಮಾಡ್ತಾನೆ ಇರ್ಬೇಕು, ಎಲ್ಲಾನು ಬೆಳೆಸ್ತಾನೆ ಇರ್ಬೇಕು. ನಮ್ಮ ಅಧ್ಯಕ್ಷರು ಇವರು ಸಾಥ್ ಕೊಟ್ಟು ಇವಾಗ ಇಲ್ಲೊಂದು ಕಂಬ ಹೊಸದಾಗಿ ಈ ವರ್ಷ ನೆಟ್ಟಿರೋದು. ಇದು ಈ ವರ್ಷದಿಂದ ವಿಜೃಂಭಣೆಯನ್ನ ಮಾಡ್ತಾ ಇದೀವಿ. ಬರೋ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ. ಈಗ ಒಂದ್ 2-3 ದಿವಸದಲ್ಲಿ ಮಾಡಿದೀವಿ ಅಷ್ಟೇ. ಬರೋ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ.
ಸರ್, ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಾ. ಸೊ ಅವತ್ತು ಕನ್ನಡ ಜೊತೆಗೆ ಈ ಒಂದು ದಿನ ಆಚರಣೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ ತಾವು ಬೇರೆ ಒಂದು ನಾಡಿಗೆ?
ಸಂದೇಶ ಏನಿಲ್ಲ ಸರ್, ಇಲ್ಲಿ ತಿಂತೀರಾ, ಇಲ್ಲಿ ಕುಡಿತೀರಾ, ಇಲ್ಲಿ ಮಾಡ್ತೀರಾ, ಸ್ವಲ್ಪ ಅಭಿಮಾನ ಬೆಳೆಸ್ಕೊಳ್ಳಿ. ಮನೇಲಿ ಏನಾದ್ರು ಮಾತಾಡಿ, ಹೊರಗಡೆ ಕನ್ನಡ ಮಾತಾಡಿ.
ಸರ್, ಇವತ್ತು ಕನ್ನಡ ಬೆಳೆದಿದೆ ಅಂತಕ್ಕಂಥ ಹೇಳ್ತೀರಾ ಅಥವಾ ಹೇಗೆ ಏನ್ ಕನ್ನಡ ಉಳಿಬೇಕಾಗಿದೆ?
ಸರ್, ಕನ್ನಡ ಬೆಳೆದಿದೆ ಸರ್, ನಾವಿನ್ನೂ ಬೆಳೆಸ್ಬೇಕಷ್ಟೇ. ಕನ್ನಡ ಆಲ್ರೆಡಿ ಬೆಳೆದಿದೆ. ನಾವು ಕನ್ನಡನ ಇನ್ನೂ ಹೆಚ್ಚು ಬಳಕೆ ಮಾಡಿ ಉಳಿಸ್ಬೇಕು. ಬೆಳೆದಿದೆ, ಅದನ್ನೇನು ಬೆಳೆಸ್ಬೇಕು ಅಂತ ಅವಶ್ಯಕತೆ ಇಲ್ಲ. ಇನ್ನು ಅದನ್ನ ಹೇಳ್ಕೊಂಡು ಬೆಳೆಯೋರು ಇದ್ದಾರೆ. ಕನ್ನಡದ ಬಗ್ಗೆ ಏನಿಲ್ಲ ಅಂದ್ರೆ ನಾವು ಅದನ್ನ ಮಾತಾಡೋದನ್ನ ಬೇರೆಯವ್ರು ಬಂದಾಗ ಅವ್ರ ಭಾಷೆಯಲ್ಲಿ ಮಾತಾಡೋದ್ ಬಿಟ್ಟು ನಮ್ಮ ಭಾಷೆ ಅವ್ರಿಗೆ ಕಲ್ಸ್ಕೊಟ್ಟು ಮಾತಾಡ್ಬೇಕು, ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು.
ಸರ್, ಇವತ್ತು ಬೆಂಗಳೂರು ನಗರದಲ್ಲಿ ಬಂದು ಬೇರೆ ಪ್ರದೇಶದ ಒಂದು ಭಾಷಿಕರು ಇಲ್ಲಿ ಜಾಸ್ತಿ ಇದ್ದಾರೆ. ಆದ್ರೂ ಕೂಡ ಇವತ್ತು ಕನ್ನಡಿಗರು ಒಂದು ಆಸೆ ಪ್ರತಿಯೊಂದು ಎಲ್ಲರೂ ಎಲ್ಲ ತಾಳ್ಮೆಯಿಂದ ಹೋಗ್ತಾ ಇದ್ದಾರೆ. ಆದ್ರೆ ಕಾವೇರಿ ಕಿತ್ತಾಡ್ತಕ್ಕಂಥ ಸಾಕಷ್ಟು ವಿಷಯ. ಇದ್ರ ಮಧ್ಯೆ ಬೇರೆ ಜನರು ಬಂದವರು ಏನ್ ಮಾಡ್ಬೇಕಾಗಿತ್ತು?
ಅವರು ಕುಡಿತಾರಲ್ಲ ಕಾವೇರಿ, ಬಂದು ಹೋರಾಡ್ಬೇಕು.
ಕಾವೇರಿ ಗಲಾಟೆ ಅಂತ ಬಂದಾಗ, ಹೋರಾಟ ಅಂತ ಬಂದಾಗ ಅವರು ಸಹಕರಿಸಿ ಅವರು ನಮ್ಮ ಜೊತೆ ಬರ್ಬೇಕು. ಅವ್ರ ಮನೇಲಿ ಕುತ್ಕೊಂಡು ಇಲ್ಲಿ ಸೌಕರ್ಯಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಅವ್ರ ಸಂಪಾದನೆ ಮಾಡ್ಕೊಂಡು ಮನೇಲಿ ಇದ್ದರೆ ಆಗಲ್ಲ. ನಾವು ಹೋರಾಟ ಮಾಡುವಾಗ ನಮಗೆ ಬೆಂಬಲ ಸೂಚಿಸ್ಬೇಕು. ಅವ್ರು ನಮ್ಮ ಮನೇಲಿ ಇದ್ಬಿಟ್ಟು ಬಾಗ್ಲು ಹಾಕೊಂಡು ಅವ್ರು ಸೇಫ್ ಆಗಿದ್ದು ನಮ್ಮನ್ನು ರೋಡಿಗೆ ಬಿಟ್ಟು ಹೋರಾಟ ಮಾಡಕ್ ಬಿಡೋದಲ್ಲ. ಅವ್ರು ಬೇರೆ ರಾಜ್ಯದಿಂದ ಬಂದವರೇ ಬರಲಿ, ನಮಗೇನು ಬೇಜಾರಿಲ್ಲ. ಅವರು ಚೆನ್ನಾಗಿ ನಮ್ಮ ಕನ್ನಡನೂ ಬೆಳೆಸುತ್ತೆ, ಎಲ್ಲ ಇದು ಮಾಡ್ಬೇಕು.
ಸರ್, ಇವತ್ತು ಈ ಒಂದು ಹೊಸ ವರ್ಷ ಪಾದಾರ್ಪಣೆ ಮಾಡ್ತಾರೆ, ನಾಳೆ ಹೊಸ ವರ್ಷ ಕೂಡ ಏನ್ ಹೇಳಕ್ ಇಷ್ಟಪಡ್ತೀರಲ್ಲ?
ನಮಗೆ ಇದು ಹೊಸ ವರ್ಷ ಅಲ್ಲ, ಯುಗಾದಿ ನಮ್ಗೆ ಹೊಸ ವರ್ಷ. ಎರಡು ಡೇಟ್ ಚೇಂಜ್ ಆಗ್ತಾ ಇದೆ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಕನ್ನಡಕ್ಕೆ ಒಳ್ಳೇದಾಗ್ಲಿ ಪ್ರಾರ್ಥನೆ.
ಅದ್ದೂರಿಯಾಗಿ ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವ ನಡೆಯುತ್ತಿದೆ.
ಸರ್, ಏನ್ ಹೇಳ್ತಾರೆ ಕನ್ನಡ ರಾಜ್ಯೋತ್ಸವ, ಕನ್ನಡದ ಅಭಿಮಾನದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಕನ್ನಡ ರಾಜ್ಯೋತ್ಸವ ಅಂದ್ರೆ ನಮ್ಮ ರಾಜ್ಯ ಕನ್ನಡದನ್ನ ಉತ್ಸವ ಮಾಡೋದು, ಪ್ರತಿನಿತ್ಯನೂ ಅದನ್ನ ನಾವು ಮಾಡ್ತೀವಿ. ಕರ್ನಾಟಕದಲ್ಲಿ ಅಷ್ಟು ಕೋಟಿ ಜನ ಏನಿದಾರಲ್ಲ, ಪ್ರತಿಯೊಬ್ರು ಯಾವತ್ತು ಕನ್ನಡ ಮಾತಾಡ್ತಾರೋ ಅವತ್ತು ಕನ್ನಡ ರಾಜ್ಯೋತ್ಸವ ಅರ್ಥ. ಸೊ ಅದಕ್ಕೋಸ್ಕರ ಕರ್ನಾಟಕದಲ್ಲಿರೋರು ತಮಿಳ್ನಾಡಿಂದ ಬಂದಿರ್ಬೋದು, ಆಂಧ್ರದಿಂದ ಬಂದಿರ್ಬೋದು, ಎಲ್ಲಿಂದಾದ್ರೂ ಬಂದಿರ್ಬೋದು, ಪ್ರತಿಯೊಬ್ರು ಕನ್ನಡ ಕಲಿಬೇಕು, ಕನ್ನಡ ಬೆಳೆಸ್ಬೇಕು.
ತಮ್ಮ ಹೆಸರು? ಸಂದೀಪ್. Okay sir, thanks.
ಹಿಂದೆ ಹೋಗಿ, ಫುಲ್ ಹಿಂದೆ ಬನ್ನಿ ನೀವು.
ಸರ್ ಅಪ್ಪು ಬಾಸ್ಕೆ ಅಂತೀವಿ, ಜೈ ಅನ್ಬಿಡಿ, ಅದನ್ನ ಹೈಲೈಟ್ ಮಾಡಿ.
ಜಾಸ್ತಿ ಇದು ಮಾಡಬೇಡಿ. ಘೋಷಣೆ ಏನಾದ್ರು ಹೋಗ್ತೀರಾ ಹೋಗಿ.
ಜೈ ಭುವನೇಶ್ವರಿ, ಜೈ ಕರ್ನಾಟಕ.
ಮಿಡ್ಲಲ್ಲಿರೋ ಸ್ವಲ್ಪ ಕೈ ಎತ್ತಿದ್ರೆ ಅದಕ್ಕೊಂದು ಸ್ವಲ್ಪ ಸೌಂಡ್ ಬರೋದು.
ಕನ್ನಡ ನಾಡಿಗೆ ಪ್ರಿಯಾ ಕೃಷ್ಣರವರಿಗೆ, ಪ್ರಿಯಾ ಕೃಷ್ಣರವರಿಗೆ, ಬಾಸ್ಕೆ ಬಾಸ್ಕೆ, ಪ್ರಿಯಾ ಕೃಷ್ಣರವರಿಗೆ, ಅಮರಜ್ಯೋತಿ ಗೆಳೆಯರ ಬಳಗಕ್ಕೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪ್ರಿಯಾ ಕೃಷ್ಣರವರಿಗೆ, ಪ್ರಿಯಾ ಕೃಷ್ಣರ್ಗೆ.
ಜಸ್ಟ್ ಇಷ್ಟೇ ಇರಬೇಕು. ಸರ್, ಹೊಸ ವರ್ಷ ಬರ್ತಾ ಇದೆ ನಾಳೆ. ಇವತ್ತಿಗೆಲ್ಲ ಏನಾದರೂ ನೈಟ್ ಸೆಲೆಬ್ರೇಷನ್ ಆಚರಣೆ ಕೂಡ ಮಾಡ್ತಕ್ಕಂಥದ್ದು, ಜೊತೆಗೆ ಸಲಹೆ ಮತ್ತು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನಮಸ್ಕಾರ ಸುಗಂಧ TV ಅವ್ರಿಗೆ. ಪಬ್ಲಿಕ್ಕಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಂದರೆ, ಹೊಸ ವರ್ಷನ ಅದ್ದೂರಿಗೆ ಏನು ಆಚರಣೆ ಮಾಡೋದೇನು ಬೇಕಾಗಿಲ್ಲ. ಸ್ವಲ್ಪ ಸಾರ್ವಜನಿಕರ ಹಿತವಾಗಿಯೂ ನೋಡ್ಕೊಬೇಕು ನಾವು, ಅವ್ರ ಸುಗಮ ಕ್ಷೇಮಗಳ್ನು ನೋಡ್ಕೊಬೇಕು. ಯಾವುದೇ ರೀತಿ ತೊಂದರೆ ಆಗೋದು ಬೇಡ. ಹೊಸ ವರ್ಷನ ಆಚರಣೆ ಮಾಡಿ, ಒಬ್ಬರಿಗೆ ಹಿಂಸೆ ಅಹಿಂಸೆ ಆಗೋದು ಬೇಡ. ನಾರ್ಮಲಾಗಿ ನ್ಯೂ ಇಯರ್ನ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾವು ಕನ್ನಡ ರಾಜ್ಯೋತ್ಸವ ಬರೋತ್ಸವ ಅಂತೇಳಿ ಕನ್ನಡ ಬಳಸಿ, ಕನ್ನಡ ಉಳಿಸ್ಲಿ, ಎಲ್ಲರೂ ಚೆನ್ನಾಗಿ ಬದುಕಲಿ. ಹಾಗೆ ನಮ್ಮ ಏರಿಯಾ ಎಲ್ಲ ಹುಡುಗರು, ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲ ಸಪೋರ್ಟ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ದಾರೆ. ಆ ಉದ್ದೇಶದಿಂದ ಮಾಡಿದ್ದೀವಿ. ಹಾಗೂ ನಮ್ಮ MLA ಸಾಹೇಬರು ಪ್ರಿಯಾ ಕೃಷ್ಣರವರು ಅವರು ಬೆಂಬಲ ಕೊಟ್ಟಿದ್ದಾರೆ. ನಾವು ಮಾಡಿದ್ದೀವಿ.
ಅಮರಜ್ಯೋತಿ ನಗರ ಗೆಳೆಯರ ಬಳಗ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿರ್ತಕ್ಕಂಥ ಹಾಗೆ ಬೇರೆ ಮಾಡಿಕೊಂಡು ಈ ಒಂದು ಸೇವೆಯನ್ನು ಸಲ್ಲಿಸಬೇಕು
ಎಲ್ಲ
ನಾವು ವರ್ಷ ಗಣೇಶನ
ವರ್ಷ ವರ್ಷ ಗಣೇಶನ ಕೂರಿಸ್ತೀವಿ. ಅದಕ್ಕೂ ನಮ್ಮ ಎಲ್ಲ
ಶ್ರೀರಾಮನವಮಿ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ಮಾಡ್ತೀವಿ.
ಪ್ರತಿಯೊಂದು ಗಣೇಶನ ಬೆಳೆಸ್ತಾ ಇದೀವಿ ಎಲ್ಲರೂ.
ರವಿ.
ಇದು ಮಾತ್ರ ಸ್ವಲ್ಪ ಜೋರಾಗಿ ಬರಲಣ್ಣ.
ಕನ್ನಡ ರಾಜ್ಯೋತ್ಸವಕ್ಕೆ
ವರ್ಷ ಪೂರ್ತಿ ಮಾಡ್ಬೇಕಂತಾನೆ ಬಂದಿದ್ದು. ಇದು ನವೆಂಬರ್ 1ನೇ ತಾರೀಕೇ ಮಾಡ್ಬೇಕಂತ ನಮ್ಮ ಪ್ರಿಯಾಕೃಷ್ಣ ಅವರ ಆಶೀರ್ವಾದ ನಮ್ಮಲ್ಲಿ ಯಾವಾಗಲೂ ಇರಲಿ ಅಂತ ಹೇಳಿದ್ರು. ವರ್ಷ ಪೂರ್ತಿ ಮಾಡಿ ಎಲ್ಲಾರ್ನೂ ಬೆಳೆಸಿ, ಎಲ್ಲಾರ್ನೂ ಪ್ರೀತಿಯಿಂದ ಬೆಳೆಸಿ. ಆಮೇಲೆ ಅನ್ನದಾನದಲ್ಲಿ ನಂಬರ್ 1 ಸರ್ ನಮ್ಮ ಪ್ರಿಯಾಕೃಷ್ಣ. ಅವ್ರು ಹೇಳ್ದಂಗೆನೆ ಎಲ್ಲಾರ್ಗು ಅನುಕೂಲ ಆಗಿ ಆಗೋ ಥರನೇ ಮಾಡ್ತಾರೆ. ಹಿರೀಕರು ಕಿರೀಕರು ಎಲ್ಲ ಪ್ರತಿಯೊಬ್ಬರನ್ನೂ ಒಂದೇ ತಕ್ಕಲ್ಲಿ ನೋಡೋ ಭಾವನೆ ಇದೆಯಲ್ಲ ನಮ್ಮ ಚಿಕ್ಕ ಯಜಮಾನ್ರಿಗೆ, ಪ್ರಿಯಾಕೃಷ್ಣ ಅವ್ರಿಗೆ, ಅದೇ ಥರನೇ ನಮ್ಮ ರವಿ ಸರು, ನಾವೆಲ್ಲರೂ ಸ್ನೇಹಿತರು ಅದೇ ತಕ್ಕಡಿನೇ ಹೋಗ್ತಾ ಇದ್ದೀವಿ. ನಮ್ಮ ಹೆಸರು ಮಹೇಶು, ಮತ್ತೆ ಪುಟ್ಟಣ್ಣ.